News ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ನ್ಯೂಸ್ ಕಾರ್ಕಳ ಮತ್ತು ಸ್ವಚ್ಛ ಬ್ರಿಗೇಡ್ ತಂಡ ಜೊತೆಯಾಗಿ ಸ್ವಚ್ಛ ಕಾರ್ಕಳ ಅಭಿಯಾನದಡಿ ಪಂಚಾಯತ್ ರೌಂಡ್ ಅಪ್ ಅನ್ನುವಂತಹ ಒಂದು ವಿನೂತನ ಅಭಿಯಾನವನ್ನು ಪ್ರಾರಂಭಿಸಿತ್ತು. ಈಗಾಗಲೇ ಜುಲೈ ತಿಂಗಳಲ್ಲಿ ಈ ಅಭಿಯಾನದಡಿಯಲ್ಲಿ ನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಸದ ರಾಶಿಗಳಿಂದ ತುಂಬಿದ್ದಂತಹ ಪಾಜೆಗುಡ್ಡೆ ಪ್ರದೇಶವನ್ನು ಬ್ಲ್ಯಾಕ್ ಸ್ಪಾಟ್ ಆಗಿ ಗುರುತಿಸಿ ಈ ಪ್ರದೇಶದ ಬಗ್ಗೆ ಒಂದು ವರದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಈ ವರದಿಯ ಮೂಲಕ ಸಂಬಂಧಪಟ್ಟವರ ಗಮನ ಸೆಳೆಯಲಾಗಿತ್ತು. ಇದೀಗ ಅಭಿಯಾನದ ಫಲಶ್ರುತಿ ಎಂಬಂತೆ ಕಸ ಬಿಸಾಡುವವರ ವಿರುದ್ಧ ಕಠಿಣ ಕ್ರಮಕ್ಕಾಗಿ ಪಾಜೆಗುಡ್ಡೆ ಮುಖ್ಯ ರಸ್ತೆ ಬದಿ ನಲ್ಲೂರು ಗ್ರಾಮ ಪಂಚಾಯತ್ ವತಿಯಿಂದ ಎರಡು ಸೋಲಾರ್ ಲೈಟ್, ಎರಡು ಸಿಸಿಟಿವಿ ಅಳವಡಿಕೆ ಕಾರ್ಯವಾಗಿದೆ. ಮೂರು ಸ್ಟ್ರೀಟ್ ಲೈಟ್ ಅಲ್ಲದೆ ಮೂರು ಸೂಚನಾ ಫಲಕ ಅಳವಡಿಸಲಾಗಿದೆ. ಕಸ ತಂದು ಎಸೆದವರಿಗೆ ಪಂಚಾಯತ್ ವತಿಯಿಂದ ದಂಡವನ್ನು ವಿಧಿಸುವ ಮೂಲಕ ಬಿಸಿ ಮುಟ್ಟಿಸಿದೆ. ಇನ್ನು ಈ ರಸ್ತೆ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಕಾರಣ ಪ್ರಯಾಣಿಕರು ಕಸ ಎಸೆಯದಂತೆ ತಡೆಗಟ್ಟುವ ನಿಟ್ಟಿನಲ್ಲಿ ತಡೆಬೇಲಿ ನಿರ್ಮಿಸಿಕೊಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. ಈ ಕುರಿತು ಡಿಸಿ ಅವರು ನಡೆಸಿದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪಂಚಾಯತ್ ವತಿಯಿಂದ ಮನವಿ ಸಲ್ಲಿಸಲಾಗಿದ್ದು, ಸ್ಪಂದಿಸಿರುವ ಅರಣ್ಯ ಇಲಾಖೆ ರಸ್ತೆ ಬದಿ ಇನ್ನೂರು ಮೀಟರ್ ತಡೆಬೇಲಿ ನಿರ್ಮಿಸುವುದಾಗಿಯೂ ತಿಳಿಸಿದೆ. ಇವಿಷ್ಟು ಈ ಸಂಚಿಕೆಯಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಬ್ಲ್ಯಾಕ್ ಸ್ಪಾಟ್ನ ವರದಿಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ Suvarna, News Karkala. Thank you.